ಸ್ಟೇಜಿಗೆ ಬರ್ತೀನಿ ಹೌದು ನೀ ಬಂಡಾರ ಮುಟ್ಟು ನಾನು ಮುಟ್ತೀನಿ ನೀ ಎಲ್ಲಿ ತಗೋಳಲ್ಲ ಅಂತೇಳಿ ಬಂಡಾರ ಮುಟ್ಟಿದಿ ಇವತ್ತು ಮುಗಿಸಿದ ಹದ್ನಾರು ಸಾವಿರ ರೂಪಾಯಿ ಹದಿನಾರು ರೂಪಾಯಿ ಹೌದು ಹುಡುಗಾಟಿಗೆ ಅಲ್ಲ ಇದು ಸತ್ಯ ಮಾತಾಡ ಹೌದು ನೀನು ನಿನ್ನ ಜೀವ ಇರುತ್ತೆ ನಾನು ಎಳ್ತರೆ ಹಾಡಕಿ ಮಾಡ್ತೀನಿ ಅಲ್ಲತನ ನಾನು ಮಟ್ಟ ಮನೆಗೆ ಎಲ್ಲಿ ತಗೋಬಾರದು ಎಲ್ಲಿ ತಗೋಬಾರದು ಹಂಗಿದ್ರು ताकतಿದ್ರು ಮೊಟ್ಟು ಹಾ ಮುಗಿಸಿದ ಪೇಮೆಂಟ್ ಇಲ್ಲೇ ಬಿಟ್ಟುಕ್ಕಿ ಹೌದು ಹೌದು ಗಂಜವರ ಅಲ್ಲ ನಿಂದ್ರು ಹೌದಾ ನಾನು ಅರಿವ ಗಂಜವರ ವಿಷಯ ಏನದ ಹಾ ವಿಷಯದೊಳಗೆ ಜಾಡ ಸುಪುಂಡಲಿ ಕಣ್ಣ ಅಂದಿನ ಅಂದೇವಿ ಅದು ಒಂದು ಮಾತು ಮಾತಾಡುದು ಹಾ ಉಳಕದ ಅದನ್ನ ಮಾತಾಡುದು ಇದನ್ನ ಮಾತಾಡುದು ಹಾ ನೀ ಹಂಗ ಬಂದಿದಿ ಹಿಂಗ ಬಂದಿದಿ ನೀ ಮಾತಾಡೋ ನ ತಲೆ ಹೌದಾ ಇಲ್ಲ ನಮ್ದೆ ಹಿಂಗ ನಮ್ಮ ಪದ್ಧತ್ಯಾದ್ ಐತೆ ಐತಂದ್ರ ನಾ ಮುಗುಸಲರ ಆಡಿ ನೀ ಬಾ ನಿಬ್ಬ ಹೌದು ನಾನು ಸ್ಟೇಜ್ ಗೆ ಬರ್ತೀನಿ ಹೌದು ನೀ ಬಂಡಾರ ಮುಟ್ಟು ನಾನು ಮುಟ್ತೀನಿ ನೀ ಎಲ್ಲೆ ತಗೊಳ್ಳಲ್ಲ ಅಂತ ಹೇಳ ಬಂಡಾರ ಒಳಗ ಆ ಆ ಹೆಂಗೆ ಜಾಹೀರಾ ಆಗ್ಯದ ಅನ್ನೋದು ಹಾಡು ಹೇಳುದದ ಹಾಡು ಹೇಳುದದ ಹೌದು ಅದರ್ಕಿಂತ ಮುಂಚಿತವಾಗಿ ಹಾ ಧ್ಯಾಣಿಗಳದಂತವರು ಬಲ್ಲವರದಂತವರು ಹೌದಾ ಶರಣರಾಗಿರ್ತಕ್ಕಂಥವ್ರು ಹೌದು ಒಂದು ಮಾತ ಹಿಂಗೆ ಹೇಳ್ತಾರ ಏನು ಹೇಳ್ತಾರೆ ಮಾತಾ ಯಾನ ಮಾತಾ ಮದಗೊಂಡ ಮುತ್ತ್ಯಾರ ಮೇಲೆ ಮಾತು ಹೇಳಿದ್ರು ಬೀರಣ್ಣ ಏನು ಹೇಳ್ತಾರೆ ಮುತ್ತ್ಯಾರ ಮೇಲೆ ಮಾತಾ ಮನಮಿ ಮದಗೊಂಡ ಇದ್ದಂಗ ದೇವ ಋಷಿ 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 ಮನಿಮಿ ಮದಗೊಂಡ ಇದ್ದಂಗ ದೇವ ಋಷಿ ಅವನ ಕಂಡ ಜನ ಕಾತಿತ್ತು ಬಹಳ ಖುಷಿ ಬಹಳ ಖುಷಿ ಮನಮಿ ಮದಗೊಂಡ ಇದ್ದಂಗ ದೇವ ಋಷಿ ಅವ್ನ ಕಂಡ ಜನ ಕಾತಿತ್ತು ಬಹಳ ಖುಷಿ ಅವರ ಮಾತಾಡದ ಮಾತೆಂದು ಹೋಗಿಲ್ಲ ಹೋಗಿಲ್ಲ ಊಶಿ ನಿನಗ ತಿಳಿಲಿಕ್ಕಂದ್ರೆ ಎಲ್ಲಿ ಕುಂತಿಯಲ್ಲ ಅಲ್ಲಿ ಕೂತ್ಕೊಂಡು ಹೊಲೆ ಹಲಕಿಸಿ ಅಂದರು ಜೀಬ್ರೆ ಕೂತಲೆ ಹೊಲಕಿಸಿ ಅಂದರು ಅವರು ನೀ ಅವ್ರ ಕಡೆ ಹೋಗಬೇಡ ಹಾಂ ಈ ಮಾತು ಯಾರಿಗೆ ತಿಳಿದಿಲ್ಲ ನೋಡು ಅವ್ರಿಗೆ ಹೊಲಕಿಸಿ ಅಂದರು ಇವ್ವ ಗೊತ್ತಾಗ್ತದ ಹೌದು ಇನ್ನೊಂದು ಮಾತು ಮುತ್ತ್ಯಾರ ಮೇಲೆ ಹೇಳಿದರು ಏನ್ ಹೇಳ್ತಾರೆ ಇನ್ನೊಂದು ಮಾತು ಮುತ್ತ್ಯಾರ ಮ್ಯಾಲ ಮಣಿಮೆ ಮದುಗೊಂಡೆಗ ಮರಾದಿ ಕೊರ್ತಿದ್ರ ಕಲಿಯುದನ ಜನ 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 ಏನೋ ಮನಮಿ ಮರವಾಡನಗ ಮನಮಿ ಮದುಗೊಂಡಗ ಮರಾದಿ ಕೊಡ್ತಿದ್ರು ಕಲಿಯುವದ ಹಣ ಜನ ಹಾ ಲಮಾ ಲಟ್ಟಿ ತುಕಾರ ಮಗಂದ್ರ ಶಾಂತವ ಮನ ಶಾಂತವ ಮನ ಸಂಗೊಳ್ಳಿ ಮಹಾರಾಜರು ಭೇದ ಮಾಡಲಿಲ್ಲ ಅರಿತು ಕಂಡಾರ ಅವರ ಗುಣ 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 ಅಫ್ಜಲ್ಪುರ ಪುಂಡಲಕನಿ ಅಶಿಯಾನಾ ಅಂದ್ರ ಅವರು ಹೌದು ಇವ್ರು ಯಾಕ ಅಶಿಯಾನ ಬರಬೇಕಾದೆವಾ ಹಾ ಹಾ ನೋಡು ಹಾ ನಾ ಅಗಾಳೆ ಸಂದಿನ ಹೋಗ ಹೇಳಿ ನಿನಗ ಏನ್ ಹೇಳಿರಿವಾ ನೀವೇನೇ ನಮ್ಮ ಮಟ್ಟ ಮನೆಗೆ ಬಂದಿರಿ ಬಂದಿರಿ ಅಂದ್ರ ನೀ ವಿಶಯದೊಳಗೆ ಅಹ ಏನು ಏನೋ ಜಾಡಿಸ್ತೀರೆ ಜಾಡಸ್ರಿ ಹೌದತ್ತಾ ನಾವು ಬಂದೇವೆ ವಿಶಯದೊಳಗೆ ಜಾಡಿಸಬೇಕಾಗಿದೆ ಮತ್ತೆ ನೀವು ಜ್ವಾಳದ ತಟ್ಟಿಗೆ ಹಾ ಜಾಡಸಿರ ತಿನ್ನತ್ತಾ ನಾವು ಹೇಳೇವೆ ನಿಮ್ಮ ಚಟ ನಮಗೆ ಗೊತ್ತದ ಇವ್ರು ಹಂಗೆ ಇವ್ರು ಚಟನೆ ಹಂಗೆ ಇದ್ದಾ ಇವರು ಯಾಕಂತಾ ಯಾಕೆ ಬಾದೂ ಈ ಮಾ

ನಿಮ್ಮ ಅಂತ ಅವ್ರಿಗೆ ಜಾಡಿಶನ ಹಿಂಗ ನಿನ್ನ ನೀನು ತಾಲಿ ಮೂರು ಹಾದಿ ಮಣ್ಣಿಲ್ಲ ಅಂದಾವ ನನಗ ಪುಣಲಿಕಾ ನಿನ್ಗೊಂದ್ ಮಾತ್ ಹೇಳದ ಇಸ್ ದಿನ ಅಣ್ಣ ಅಣ್ಣ ಅನ್ಕೊತ್ ಬಂದಿ ನನಗೆ ಪುಣಲಿಕಾ ಅಣ್ಣ ಬೇಕಾಗ್ಯದ ಇಸ್ ದಿನ ಅಣ್ಣ ಅಂದ್ರೆ ಏನ ಪುಣಲಿಕನ್ರಿ ಆ ಪುಣಲಿಕಾ ಅಂತ ಯಾಕ್ ಕಾಣಬೇಕಾಗ್ಯದ ಯಾಕ ನೀ ನನ್ಕಿತ್ತ ವಯಸ್ಸಿನ ದೊಡ್ಡ ಅವಧಿ ಕರೆ ಆ ಮೂರ್ ಮಕ್ಕಳು ತಂದಿದೀನಿ ನನ್ ದಿನಾ ಮದ್ವಿನೂ ಆಗಿಲ್ಲಾ ನೀ ದೊಡ್ಡ ಅವಧಿ ಕರೆ ನಿನಗೆ ಯಾಕ ಪುಣಲಿಕ್ಕ ಅಣ್ಣ ಬೇಕಾಗ್ಯದ

ಇಂತ ಜಾಡ್ಸಿರ್ಬೇಕಲ್ಲ ಜಾಡಿಸಿರಬೇಕಲ್ಲ ಹಾ ಬೇಕಲ್ಲದು ಆ ಮಾತಿನೊಳಗ ಮಾತಿನೊಳಗೆ ಜಾಡಿಸಂದ್ರೆ ಕೇಳು ಮಗಳಾ ಅಲ್ಲ ಹಾ ನಮ್ಮ ಒಳಗ யாರಿಗೆ ಜಾಡಿಸಿದೆ ವಿಷಯದಾಗ ವಿಷಯದೊಳಗೆ யாರಿಗೆ ತರ್ಬಿಯಪ್ಪ ನೀನು ಯಾರಿ ತರ್ಬಿರಪ್ಪ ಒಬ್ರಿಗರ ತರ್ಬಿರ ಅಂತ ಹೇಳ್ರಿ ನೀ ಗಂಡಾಲಿನ ಬಿಡು ಹಾ ಏನ ಯಾರಿಗೆ ಯಾರಿ ಜಾಡಿಸ್ಯಾ ಗಣಮಕ್ಕಳ ಮಗಳಾ ನೀ ಸತ್ತು ಹೋಗಿ ಗಣಮಕ್ಕಳ ಮಗಳಾದ್ರೆ ಇವರು ಮದ್ಯಾನಕ್ಕೆ ಓಡೋಕಾರ ಇವರು ನೀ ಗಂಡ ನಿন্দ্র ಸ್ಟೇಜ್ ಮೇಲೆ ನೀನಾ ತೇಜ ಮೇಲೆ ನಿんだろうಗೆ ಇವರು ಸುಮ್ಮ ಯನ ಮಕ್ಕಳು ನೆಳ್ಳಿಗೆ ನೀನಾ ಬದಕ ಕತ್ತೀರಿ ಹೌದು ಹೌದು ನಮ್ಮ ನೆಳ್ಳಿಗೆ ನೀ ಬದಕ ಕತ್ತಿ ಹಾ ನನ್ನ ತಲೆ ಮೂರಾದಿ ಮಣ್ಣಿಲ್ಲ ಅಂದಿ ನಾನು ತಲೆ ಮೂರಾದಿ ಮಣ್ಣಿಲ್ಲ ಕರೆಕ್ಟ್ ಅದು ಕರೆಕ್ಟ್ ಅದು ನಾನು ಯಾವ ವಿಷಯದೊಳಗೆ ನೀ ಜಾಡಿಸಿದೆ ಎಲ್ಲಿ ತರ್ಬೇಡಿ ಪಾ ಬಿಡು ಹ ಇನ್ನು ಉಳ್ಕದವರು ನೀ ಯಾವ ವಿಷಯದೊಳಗೆ ತರ್ಬೇದು ಯಾವ ವಿಷಯದೊಳಗೆ ಜಾಡ್ಸಿದಿ ಹಾ ಹೇಳ್ತಾರೆ ಇವ ಅವರು ನೀ ಹಿಂತ ಪರ್ಸಿನ ಹೇಳು ಹೇಳು ಮುಂದ ನನ್ನ ಮಾತು ಬರ್ತಾವ ಹೌದು ಸುಳ್ಳ ನೀ ಯಾರಾರ ಕೂಗ್ ಹೊಡ್ಯಾರ ಜಾಡ್ಸಿನಿ ನಾ ನಿಮ್ಮತಾರ ಜಾಡ್ ಜ್ಯಾಡ್ಸಿ ಹಿಂಗಾಗೀನಿ ಹಿಂಗೆ ಕೇಳ್ತೀನಿ ಒಬ್ಬಬ್ಬಬ್ಬಬ್ಬ ಆ ತಮ್ಮ ಹಾ ನಾ ನಿನ್ನ ಮುತ್ತ್ಯಾನಂಗ ಮಾತಾಡ್ತೀನಿ ಮಾತಾಡಕ್ ನಿಂತಂದ್ರ ಮಾತಾಡಕತ್ರ ನಿ ಮುತ್ತ್ಯಾನ ಮಾತಾಡ್ತೇವಿ ಇನ್ನೊಂದು ಮಾತು ಹೇಳಿನ ಅವ್ರಿಗೆ ನಾ ಏರ್ ಹೇಳ್ರಿ ಅವ್ರಿಗೆ ಇವತ್ತ ನಮ್ಮ ಮಟ್ಟ ಮನಿ ಪರ್ಸು ಹಾ ನಮ್ಮ ಮಟ್ಟ ಮನಿ ಇದು ನಮ್ಮ ಮಟ್ಟ ಮನಿ ಅದ ಹೌದ ಹೌದ அவருவா மாசரிமான் கருக்கேவி மழி பழிஹங்கார்த்தாரிவா நீட்டமனி ಬಂದಿದಿ ಹೌದೋ ಹದಿನೈದು ಸಾವಿರ ಪಂಚ ಯಾಕೆ ಮುಗಿಸಿದಿ ಹತ್ತೈದು ಸಾವಿರ ಕೊಡ್ತೀನಿ ಅಂದ್ರೆ ಹತ್ತು ಸಾವಿರ ಅಲ್ಲ ಹಾಗೇ ಬರಬೇಕಾಗಿತ್ತು ಹತ್ತಾರಿ ಬರು ಆ ನಿಮ್ಮ ಮಮ್ಮ್ಯಾಟ್ ಕೊಡ್ದೊಳಗ ನಾ ಮೂರು ವರ್ಷ ಆತು ಪುಕ್ಷಾಟ್ಯ ಆಡಕತ್ತೀನಿ ನಾನೇ ಅಂದಿಲ್ಲ ಹೌದು ತೆಲಿಯದ ಒಲಿಯದ ನಿಂದು ಛದು ಬೋಣಿಯದ ಆ ಛದ ಬೋಣಿ ಮ್ಯಾಮ್ಮ ಮಮ್ಮ್ಯಾಟ್ ಕುಡ್ದ ಒಳಗ ಹ ನಿನ್ನ ಮ್ಯಾಲ ಬೆಳೆ ಹಾಡಿ ಹೋ ಹೋದ್ಸ ಆ ಮ್ಯಾಲ ಹಾಳಕ್ಕೆ ಬರಲ ಅಂತ ಹೇಳಿ ನಿನ್ನ ಮ್ಯಾಲ

ಅಲ್ಲ ಮುಮ್ಮ್ಯಾಟ್ ಗುಡ್ಡದ ಸ್ಟೇಜ್ ಹಾಡ್ಲಾರ ನೀ ಅಬ್ಜಲ್ಪುರ ಪುಣ್ಯಕ್ಕ ಯಾರಿಗೇ ಗೊತ್ತಿದ್ದಿದಿಲ್ ನೀ ನಾಲೆ ಅಬ್ಜಲ್ಪುರ್ದಾಗ ಇರ್ಬೇಕಿತ್ತು ಆ ಮುಮ್ಮ್ಯಾಟ್ ಗುಡ್ದಾಗ ಸ್ಟೇಜ್ ಹಾಡೀರಿ ಅದರ್ಲಿಂತ ಬೆಳೆದಿದಿ ನೀ ಏನಾರ ರೊಕ್ಕ ಬೇಡ್ದನು ಬಾಯ್ ಹಲ್ಲು ಮುರಿತ ನಮ್ಮ ಅಪ್ಪ ಅಮಾವಾಸ್ಯೆ ಅದ ನಿಂದು ಹಾ ಹಾ ನೀ ಹೇಳ್ತಿ ನಾನೇ ಅಂದಿಲ್ಲ ನೀ ಅನ್ನಾಕತ್ತಿ ಶಟ್ಲೆ ಹಾಡಿದ ಶಟ್ಲೆ ಮತ್ತೆ ನಮ್ಮ ಮಟಮನಿಗ್ ಅಣ್ಣಾರ ನಿಮ್ಮ ಮಟ್ಟಮನಿ ಅಂಡೇನುನ ಯಾಕ ಅಪ್ಪ ಗುಟ್ಟಿ ಮತ್ತೆ ಬ್ಯಾರದ ಹೆಸರು ಹೇಳೋದನ ಹಾ ಅಪ್ಪ ಗುಟ್ಟಿ ಮತ್ತೊಬ್ಬ ಹೆಸರು ಹೇಳೋದ ಹಾಗೆ ನಡೀತಿದೆ ಹಾ ಹಂಗಲ್ಲ ಹೌದಾ ಹುಟ್ಟಿರ್ತೆ ಅಪ್ಪನ ಹೆಸರು ಹೇಳ್ಬೇಕಲ್ಲ ಅಪ್ಪನ ಹೆಸರು ಹೇಳ್ಬೇಕು ಯಾರಿಗೇ ಹುಟ್ಟಿ ಯಾರ ಹೆಸರು ಹೇಳಿದ್ರಾ ನಿಮ್ಮನ್ನ ಮಾತು ಹೇಳಿದ್ ನನಗೆ ಏನು ಬದು ಆ ಪೋಗು ಶೆಟ್ಟಿ ಆ ಕಾಡಿಲ್ಲ ಪೋಗು ಶೆಟ್ಟೆ ಕಾಡಿಲ್ಲ ಅಂತ ಕೇಳಾರ ಕರೆಕ್ಟ್ ಅದ ಹೌದಾ ಇವತ್ತು ಬಂಡಾರಗೋಟೆ ಗ್ರಾಮದೊಳಗೆ ನಿರ್ಣಯ ಆಗ್ಬೇಕು ಮಾತು ಹಾ ನಾನು ಇಲ್ಲಿಗೆ ಹದಿನಾರು ಸಾವಿರ ರೂಪಾಯಿ ಮುಗಿಸಿನ ಬಂದೇನೆ ಬಂದೇವಿ ಯಾಕಣ್ಣ ಎಲ್ಲಾ ಬೇಲೂರ್ ಹುಡುಗರ್ ನಾನ್ ತಗೊಂಡ್ ಬಂದೇವಿ ನಮ್ಮ ಗಾಡಿ ಬಾಡಿ ಅದ ಹುಡುಗರ್ ಪೇಮೆಂಟ್ ನಾವು ಕಮಿಟರ್ ಜೋಡಿ ತಕರಾರು ಮಾಡಿ ತಕರಾರು ಮಾಡಿ ಅವರಿಗೆ ನಮಗೆ ಬಹಳ ಮಾತುಕತೆ ನಡೆದು ಬಂಡಾರ ಮುಗಿದ್ ಬಂದೇವಿ ಬಂದೇವ್ರಿ ಬಂದೇವಿ ಅದು ವಿಷಯ ಬೇಡ ಹೌದಾ

ಒಟ್ಟ ಮಣಿ ಅನ್ನಬಾರ್ದು ಎಷ್ಟು ಮಟ್ಟ ಮನಿ ಅದ ಒಂದು ಮಟ್ಟ ಮನಿಗು ರೊಕ್ಕ ಮುಗಿಸ್ ಹೋಗ್ಬಾರ್ದು ಒಟ್ಟ ಹೋಗಬಾರ್ದು ಮಟ್ಟ ಮನಿ ಅನ್ನಬಾರದು ನೀ ಸಾಕ್ಷಾತ್ ಮಾಧುಲಿಂಗನ ಸಾಕ್ಷಿ ಮಾಡಿ ಹೇಳಿದ್ ನೀನು ಬಿಡ್ತೀನ ಇಲ್ಲಂದ್ರ ಬಿಡು ಅಲ್ಲ ಮಗಳಿಮ್ ಇಲ್ಲೇ ಕಡತೀನ ನೀನು ಜೋಡಿ ನಿಮ್ ಮಟ್ಟ ಮನೆಯಾಗ ಎಟ್ಟೋದ್ ಕಾರ್ಯಕ್ರಮ ಮಾಡಿ ಮಾಡೇವ್ರಿ ಮಾಡೇವಿ ಕಿತ್ತ ಎರಡ್ ಸಾವಿರ ಹೆಚ್ಚಿಗೆ ತೊಗೊಂಡು ಬಂದಿನಿ ಹದಿನೇಳು ಹದಿನೆಂಟು ಸಾವಿರ ತೊಗೊಂಡ ನಮಗ್ ಗೊತ್ತಿರ ನನ್ ಮುಂದೆ ಆಟಕ ಮಾಡುದಲ್ಲ ಹೌದಾ ನೀನು ಅರವಿಯ ಕತ್ತಿದಿ ಅರವಿಯವಲ್ಲ ಅರವಿಯವಾಗ ಅಂಜವ್ರಲ್ಲ ಅರವಿಯವಾಗ ಅಂಜವ್ ಅಲ್ಲ ಹೌದಾ ವಿಷಯ ಏನದ ವಿಷಯದೊಳಗ ಜಾಡಸು ಕುಂಡ್ಲಿ ಕಣ್ಣ ಅಂದಿನ್ನೇವಿ ಅದು ಒಂದ್ ಮಾತ ಮಾತಾಡುಕಾಡುದು ಅದನ್ನ ಮಾತಾಡುದು ನೀ ಹಂಗ ಬಂದಿದಿ ಹಿಂಗ ಬಂದಿದಿ ನೀ ಮಾತಾಡುದ ನಿನ್ನ ತಲೆ ಹೌದಾ ಇಲ್ಲ ನಮ್ದೆ ಇಂಗಾ ನಮ್ದೆ ಪದ್ದತೆ ಅದ ಐತೆ ಅಂದ್ರೆ ನಾನು ಮುಗಸಲರ ಆಡಿಂದ್ರ ಹಾ ನಿಬ್ಬ ಹೌದು ನಾನು ಸ್ಟೇಜ್ ಬರ್ತೀನಿ ನೀ ಬಂಡಾರ ಮುಟ್ಟು ನಾನು ಮುಟ್ತೀನಿ ನೀ ಎಲ್ಲೆ ತಗೊಳ್ಳಲ್ಲ ಅಂತ ಬಂಡಾರ ಮುಟ್ಟಿ ದಿ ಇವತ್ತು ಮುಗಸಿದ್ದು 16000 ರೂಪಾಯಿ 160 ತಗೊಳ್ಳಲ್ಲ ಹೌದಾ ಹುಡುಗಾಟಿಗೆ ಅಲ್ಲ ಹಾ ಇದು ಸತ್ಯ ಮಾತಾಡ ಹೌದು ನೀ ನಿನ್ನ ಜೀವ ಇರುತ್ತಾ ನನ್ನ ಎಳ್ತರೆ ಹಾಡಕಿ मारತೀ ಅಲ್ತನ ನನ್ನ ಮಟ್ಟ ಮನೆ ಎಲ್ಲೆ ತಗೋಬಾರದು ಎಲ್ಲೆ ತಗೋಬಾರದು ಹಂಗಿದ್ರು ಮಾಡ್ತಿದ್ರೆ ಮೊಟ್ಟು ನಾ ಮುಗಿಸಿದ ಪೇಮೆಂಟ್ ಇಲ್ಲೇ ಬಿಟ್ಟು ಹಾಕಿನ್ ಹೌದು ಹೌದು ಹೌದಲ್ಲ ಹೌದು ಮುಂದೆ ಕೇಳು ಹಾ ಹೆಂಗ ಹೆಂಗ್ರಿ ವಾ ದೇಶದೊಳಗ ನನ್ನ ಹಡಲಗೆ ಅರಿವಾರ ಜಗದೊಳಗೆ ಬೇರೆ ಹೊರಶಿ ಅಮ್ಮಗೆ ಒಂದು